news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಪ್ರಗತಿ ಆಂಗ್ಲ ಶಾಲೆಯಲ್ಲಿ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಶ್ರೀ ಗಿರಿಜಾ ಶಂಕರ ಕಲ್ಯಾಣ ಮಂಟಪದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದ ಶಾರದಾ ಪೂಜಾ ಕಾರ್ಯಕ್ರಮವನ್ನ ನಡೆಸಿದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಶಾರದಾ ಪೂಜೆ ಸಂಭ್ರಮಾಚರಣೆ, ಕಲಿತದ್ದು ಮುಗಿಯಿತು ಎನ್ನುವ ಅಹಂಭಾವ ಬಿಟ್ಟು ಸದಾ ಕಲಿಯುತ್ತಿರಬೇಕು, ಎಂ ಸತೀಶ್ ಕುಮಾರ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವ ಪ್ರಗತಿ ಆಂಗ್ಲ ಶಾಲೆಯಲ್ಲಿ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಶ್ರೀ ಗಿರಿಜಾ ಶಂಕರ ಕಲ್ಯಾಣ ಮಂಟಪದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದ ಶಾರದಾ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಪ್ರಗತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಎಂ ಸತೀಶ್ ಕುಮಾರ್ ಅವರು ವಹಿಸಿದ್ದು, ಕಾರ್ಯಕ್ರಮದ ಕುರಿತು ಮಾತನಾಡಿ, ತಾವರೆ ಹೂ ಕೆಸರಿನಲ್ಲಿ ಹುಟ್ಟಿದರೂ ಸಹ ಭಕ್ತರು ದೇವರ ಪಾದಕ್ಕೆ ಅರ್ಪಿಸುತ್ತಾರೆ. ಪಾಪಸಕಳ್ಳಿ ಹೂ ಬೆಟ್ಟದ ಮೇಲೆ ಸ್ವಚ್ಛ ಜಾಗದಲ್ಲಿ ಹುಟ್ಟಿದರೂ ಅದರ ಉಪಯೋಗವಿಲ್ಲ. ಇದರ ಅರ್ಥ ಹುಟ್ಟು ಮುಖ್ಯವಲ್ಲ, ಬದುಕುವ ರೀತಿ ಮುಖ್ಯ ಎಂಬುದನ್ನ ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳು ಬರಬೇಕಾದರೆ ಕೇವಲ ಒಂದು ದಿನ ಮಾತ್ರ ಓದಿದ್ರೆ ಸಾಲದು, ಆಯಾ ದಿನದ ಪಾಠವನ್ನ ಅವತ್ತೇ ಅಭ್ಯಾಸವನ್ನ ಮಾಡಬೇಕಾಗುತ್ತದೆ. ಜೊತೆಗೆ ಪರಿಶ್ರಮವನ್ನ ಹಾಕಬೇಕಾಗುತ್ತದೆ. ಹಾಗೆ ನಿಮ್ಮ ಜೀವನದಲ್ಲಿ ಹಿರಿಯರಿಗೂ ಮತ್ತು ಕಿರಿಯರಿಗೆ ಗೌರವವನ್ನ ಕೊಡುವುದನ್ನ ಕಲಿಯಿರಿ ಎಂಬುದನ್ನ ತಿಳಿಸಿಕೊಟ್ಟರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪ್ರಗತಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ನಾಗರಾಜ್ ಅವರು ಆಗಮಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿ, ವಿದ್ಯಾರ್ಥಿಗಳು ಯಾವ ರೀತಿ ಪರೀಕ್ಷೆಯನ್ನ ಎದುರಿಸಬೇಕು, ಪರೀಕ್ಷೆ ಎಂದರೆ ಭಯಪಡಬಾರದು, ಅದನ್ನ ಒಂದು ಹಬ್ಬದ ಹಾಗೆ ಸಂಭ್ರಮಿಸಬೇಕು. ಹಾಗೆ ವಿದ್ಯಾರ್ಥಿಗಳು ಕಲಿಕೆಯ ಜೊತೆಗೆ ದೇಹದ ವ್ಯಾಯಾಮಕ್ಕೂ ಆದ್ಯತೆಯನ್ನ ನೀಡಬೇಕು ಎಂಬುದನ್ನ ತಿಳಿಸಿಕೊಟ್ಟರು. ಪ್ರಗತಿ ಆಂಗ್ಲ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜೆಎನ್ ಪ್ರಕಾಶ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ನುಡಿದರು. ಪ್ರಗತಿ ಆಂಗ್ಲ ಶಾಲೆಯ ಹಿರಿಯ ಶಿಕ್ಷಕರಾದ ಎಚ್ ಶಾಂತಮೂರ್ತಿ ಸರ್ ರವರು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ವಾರ್ಷಿಕ ವರದಿಯನ್ನ ವಾಚನ ಮಾಡಿದರು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಸಹ ಶಿಕ್ಷಕ ಆನಂದ್ ಮಾತನಾಡಿ, ಒಂದು ಲೋಟದ ನೀರಿನಲ್ಲಿ ನೊಣ ಬಿದ್ದರೆ ಇಡೀ ಲೋಟದ ನೀರನ್ನ ಹೊರಗೆ ಚೆಲ್ಲುತ್ತೀರಿ. ಅದೇ ರೀತಿ ಬೇರೊಂದು ಲೋಟದಲ್ಲಿ ನೀರಿನ ಬದಲು ತುಪ್ಪ ಇದ್ದರೆ ಆ ತುಪ್ಪದಲ್ಲಿ ನೊಣ ಬಿದ್ದರೆ ತುಪ್ಪ ಬಿಸಾಕುವುದಿಲ್ಲ, ಬದಲಾಗಿ ನೊಣವನ್ನ ಬಿಸಾಕಿ ಆ ತುಪ್ಪವನ್ನ ಸೇವಿಸುತ್ತೇವೆ.
ಆದ್ದರಿಂದ ಇದರ ಅರ್ಥ ನೀರಿಗೆ ಹೆಚ್ಚು ಪ್ರಾಮುಖ್ಯತೆ ಇಲ್ಲ, ತುಪ್ಪಕ್ಕೆ ಹೆಚ್ಚು ಪ್ರಾಮುಖ್ಯತೆ ಮತ್ತು ಬೆಲೆ ಇದೆ. ಆದ್ದರಿಂದ ನೀವುಗಳು ಸಮಾಜದಲ್ಲಿ ತುಪ್ಪದ ಹಾಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಪಡೆಯಬೇಕು ಎಂಬುದು ನಮ್ಮೆಲ್ಲರ ಆಸೆ ಎಂದು ಹೇಳಿದರು. ಸಹಶಿಕ್ಷಕ ಸಂದೀಪ್ ಹೆಚ್ಎಲ್ ರವರು ಮಾತನಾಡಿ, ಶಾರದಾಂಬೆಯ ವಾಹನ ಹಂಸ ಪಕ್ಷಿಯು ಯಾವ ರೀತಿ ಹಾಲನ್ನ ನೀರಿನಲ್ಲಿ ಬೆರಕೆ ಮಾಡಿ ನೀಡಿದಾಗ ಅದು ಕೇವಲ ಹಾಲನ್ನ ಮಾತ್ರ ಸೇವಿಸಿ ನೀರನ್ನ ಅಲ್ಲೇ ಬಿಟ್ಟು ಹೋಗುವ ಹಾಗೆ ನಿಮ್ಮ ಜೀವನದಲ್ಲೂ ಒಳ್ಳೆಯದನ್ನ ಸ್ವೀಕರಿಸಿ ಕೆಟ್ಟದ್ದನ್ನ ಬಿಟ್ಟು ಬಿಡಿ ಎಂಬುದನ್ನ ತಿಳಿಸಿಕೊಟ್ಟರು. ಏಳನೇ ತರಗತಿ ವಿದ್ಯಾರ್ಥಿಗಳು ಪ್ರಗತಿ ಶಾಲೆ ಎಂಬುದನ್ನ ನಮ್ಮ ಎರಡನೇ ಮನೆಯಿದ್ದ ಹಾಗೆ ಮತ್ತು ಇಲ್ಲಿನ ಶಿಕ್ಷಕರು ಮತ್ತು ಶಿಕ್ಷಕಿಯರು ಎರಡನೇ ಪೋಷಕರು ಇದ್ದ ಹಾಗೆ ಎಂಬುದನ್ನ ತಮ್ಮ ಮುಕ್ತ ಕಂಠದಿಂದ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ವಿಜ್ಞಾನ ದಿನದ ಪ್ರಯುಕ್ತ ನಡೆಸಿದ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ರೀತಿಯ ವಸ್ತು ಪ್ರದರ್ಶನವನ್ನ ಆಯೋಜಿಸಲಾಗಿತ್ತು. ಅದರಲ್ಲಿ ಯಾರು ಚೆನ್ನಾಗಿ ಪ್ರಾಜೆಕ್ಟ್ ಅನ್ನ ಮಾಡಿದ್ದರೋ ಅವರಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಹಾಗೆ ತೃತೀಯ ಬಹುಮಾನಗಳನ್ನು ನೀಡಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಏಳನೇ ತರಗತಿಯ ಶಿಕ್ಷಕ ಶಿಕ್ಷಕಿಯರು ಒಂದು ಸ್ವರಚಿತ ಹಾಡನ್ನ ಹಾಡಿದರು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ವಿವಿಧ ಬಣ್ಣದ ಉಡುಗೆ ತೊಡುಗೆಗಳನ್ನು ಧರಿಸಿ ಭಾಗವಹಿಸಿದ್ದರು. ಹಾಗೆ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
To till seven. I had enjoyed in this school and had learned new things in this school. Uh, gallery is knowledge, learn how to think and acquire the knowledge. Education is the main.
ತಸ್ಮೈ Shri ಗುರವೇ ನಮಃ. ನನ್ನ ಹೆಸರು ಸಾತ್ವಿಕಾ ಎನ್ ಎಸ್. ನಾನು ಏಳನೇ ತರಗತಿ ಎ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಮುಚ್ಚಿಟ್ಟ ಸಾಗರ ತೀರದಲ್ಲಿ ಬಚ್ಚಿಟ್ಟ ಮುತ್ತಿನ ಚಿಪ್ಪುಗಳೆಷ್ಟು. ಭಾವನೆಯ ಹೆಜ್ಜೆ ಗುರುತಿನಲ್ಲಿ ನೆರಳಿಗೆ ನೆರಳಾದ ಕಥನವಿದು. ಇಂತಹ ಭಾವನೆಗಳ ಈ ಸುಂದರವಾದ ಗೂಡಿನಲ್ಲಿ ಕಳೆದ.
To say thank you for every teacher. It's been an incredible journey together, and I will all cherish the memories. Thank you for giving this wonderful opportunity.
Here in the school from pre-K G to seventh standard, and now I am missing my teachers who gave me knowledge, and I learned many things from the school. I
In national education. It's my pleasure to share my opinion in front of you. From L K G to seventh standard, I study in Pragati English School. In these years, I enjoyed
Studies, even in the sports. Being in the school made me more confident and independent than I was before. Teachers explain the things well and teachers tell the ways to remember the things. Thank you for giving this opportunity.
Guidance and care. And once again,
I would like to thank all the teachers for organizing the, uh, such a beautiful cultural events, and thank you for H M sir for supporting us. Thank you.
ಅಜ್ಞಾನ ಬಂಧ ಮೋಕ್ಷ ಯಾವ ರಮೆಯ ಕಡೆಗಣ್ಣ ನೋಟಕಿ ಎಲ್ಲ ನಡೆಯುತ್ತಿಹುದೋ ಅಂತವ ಸುರರ ಗುಂಪು ಈ ಜಗದ ವಿಜಯವನ್ನು ತಿಳಿಗೆಟುಕದಂತ ಯಾವ ರಮೆಯ
ಪಾಠದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ನನ್ನ ಶಾಲೆಯ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಶಿಕ್ಷಣ ಶಿಕ್ಷಣವು ನಮ್ಮ ಜೀವನದ ಮರೆಯಲಾಗದಂತಹ ಒಂದು ಅಂಗ. ನಾವು ಶಿಕ್ಷಣವನ್ನು ಪಡಿಬೇಕಂದರೆ ನಾವು ಮೊದಲು ಶಾಲೆಗೆ ದಾಖಲ.
Na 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 na. When God created teachers, He gave us special plan to help us understand His work and truly comprehend the beauty and the wonder of everything we see and become a better.
ಒಂದೇ ಶಾಲೆಯ ಮಕ್ಕಳು ನೀವು, ಒಂದೇ ಬಣ್ಣದ ಡ್ರೆಸ್ಸು, ಒಂದೇ ಶಾಲೆ ಪಿ ಇ ಎಸ್. ಒಂದೇ ಶಾಲೆಯ ಮಕ್ಕಳು ನೀವು, ಒಂದೇ ಬಣ್ಣದ ಡ್ರೆಸ್ಸು. ಅ ಆ ಇ ಈ ಕಲಿಯುವಿರಿ ಒಂದೇ ಕ್ಲಾಸಲ್ಲಿ ಕುಳಿತು. ಅ ಆ ಇ ಈ ಕಲಿಯುವಿರಿ ಒಂದೇ ಕ್ಲಾಸಲ್ಲಿ ಕುಳಿತು.
We become. There's nothing good to gain in life by acting like a dumb. We have a mind, we have the right to know. We are smart, we are smart and wise, and wise. Our knowledge makes us grow. We talk the talk, we walk. ಚಂದ ಐತೆ, ಎಷ್ಟು ಅಂದ ಐತೆ ನಮ್ಮ ಪ್ರಗತಿ ಶಾಲೆ. ಎಷ್ಟು ಚಂದ ಐತೆ, ಎಷ್ಟು ಅಂದ ಐತೆ ನಮ್ಮ ಪ್ರಗತಿ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು. ಅವನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿಯಲಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಹಾದಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.